Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಟೈಮ್ ಬಂದುಬಿಟ್ಟು 7:30 ಆಗಿತ್ತು. ಇನ್ನು ನೋಡ್ಬೋದು, ನಾವು ಆಗಲೇ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಆಗಲೇ ನಿಮ್ಗೆ ಗೆಸ್ ಆಗಿರ್ಬೋದು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಹೌದು, ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಅವನು ನೈಟ್ ಸರಿಯಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ. 2 ಡೇಸಿಂದ ಸರಿಯಾಗಿ ಮಲ್ಕೊತಾನೆ ಇರಲಿಲ್ಲ. ಏನಾಯಿತು ಅಂತ ಕೇಳಿದ್ರೆ ಅವನು ಬರೀ ಹೊಟ್ಟೆನೇ ತೋರಿಸ್ತಾ ಇದ್ದ. ಅದಕ್ಕೆ ಏನಾದರೂ ಪ್ರಾಬ್ಲಮ್ ಆಗಿದೆ ಏನೋ, ಹೊಟ್ಟೆ ನೋವು ಬಂದಿದೆ ಏನಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೊರಟಿದ್ವಿ ಬೆಳಗ್ಗೆನೆ. ಇಲ್ಲಿ ಹಾಸ್ಪಿಟ್ಲ್ ಒಳಗೆ ಎಂಟ್ರೆನ್ಸಲ್ಲಿ ಒಂದು ದೇವಸ್ಥಾನ ಇದೆ, ಕಣಿವೆ ಮಾರಮ್ಮ ದೇವಿ ಅಂತೇಳ್ಬಿಟ್ಟು. ಎಲ್ಲರೂ ಹೋದ ತಕ್ಷಣನೇ ದರ್ಶನ ಮಾಡಿಕೊಂಡು ಇಲ್ಲ ನಮಸ್ಕಾರ ಮಾಡಿಕೊಂಡೇ ಹೋಗ್ತಾರೆ ಮುಂದ್ಗಡೆಗೆ. ನಾವಷ್ಟೇ ಒಂದು ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ಇಳಿಯೋಷ್ಟೊತ್ತಿಗೆ 8 ಗಂಟೆ ಆಗಿತ್ತು ಅಷ್ಟೇ. ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ಬಸ್ ಆಗಲೇ ಸಿಟಿಯಲ್ಲಿರುತ್ತೆ. ನಾವು ಹೋಗ್ಬೇಕಾದ್ರೆ ಇನ್ನೂ ಯಾರೂ ಬಂದೇ ಇರಲಿಲ್ಲ. ಮತ್ತು ಒಂದು ವೆಹಿಕಲ್ಸ್ ಸಮೇತ ಇರಲಿಲ್ಲ. ಎಷ್ಟು ಪ್ರಶಾಂತವಾಗಿತ್ತು, ಚೆನ್ನಾಗಿತ್ತು ಎಲ್ಲ ವಾತಾವರಣ ಕೂಡ. ಆ ಕಡೆ ತುಂಬ ಮರ ಗಿಡ ಎಲ್ಲ ಜಾಸ್ತಿ ಇದ್ದಾವೆ. ಏನೋ ಒಂಥರ ಖುಷಿ ಅನ್ನಿಸ್ತಾ ವಾತಾವರಣ ಎಲ್ಲ ನೋಡಿಬಿಟ್ಟು. ಈ ಕಡೆ ನೀರೆಲ್ಲ ಬರ್ತಾಯಿದ್ವು. ನನ್ನ ಮಗ ಕಣ್ಣಾಕ್ಬಿಟ್ಟಿದ್ದಾನೆ ಆಗಲೇ. ನೀರು ನೀರು ಅಂತ ತೋರಿಸ್ತಾ ಇದ್ದ. ಅವನಿಗೆ ಎಲ್ಲಾದರೂ ನೀರು ಕಂಡಲೆ ಮುಟ್ಟಬೇಕು, ಇಲ್ಲ ಅದರಲ್ಲಿ ಕುತ್ಕೋಬೇಕು, ಇಲ್ಲಾಂದರೆ ತುಂಬ ಹಠ ಮಾಡ್ತಿರ್ತಾನೆ, ತುಂಬ ಅಳ್ತಾ ಇರ್ತಾನೆ ಅವನು. ಈಗಲೂ ಅಷ್ಟೇ, ಅವ್ರ ಅಜ್ಜಿ ಹತ್ರ ಅಳ್ತಾ ಇದ್ದಾನೆ, ಬಾ ಅಲ್ಲಿ ಕರ್ಕೊಂಡು ಹೋಗಿ ನನ್ನ, ಅಲ್ಲಿ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು. ಯಾರೋ ಒಬ್ರು ಬಂದ್ರೆ ಅಲ್ಲಿ ಕೇಳಿದ್ವಿ, ಆ ನೀರು ಕುಡಿಬೋದಂದರೆ ಬೋರ್ ನೀರು ಕುಡಿಬೋದು, ಏನಾಗಲ್ಲ, ಕುಡಿಯೋಕೆ ಇಲ್ಲಿಂದನೇ ಇಟ್ಕೊಂಡು ಹೋಗ್ತಾರೆ ಅಂತ ಹೇಳಿದರು. ಅದಕ್ಕೆ ನೋಡೋಣ ಅಂತ ನಮ್ಮ ಚಿಕ್ಕಮ್ಮ ಬಂದುಬಿಟ್ಟು ಅಲ್ಲಿ ಕರ್ಕೊಂಡು ಹೋಯ್ತು ಬೈಕೊಂಡು, ನೀನು ಬರೀ ಇದೇ ಹಠ ಮಾಡ್ತೀಯ ಯಾವಾಗ ನೋಡಿದ್ರು ಅಂತ. ಅದಕ್ಕೆ ನೋಡೋಣ ಅಂತ ಒಂದು ಗುಕ್ಕು ಕುಡಿಸ್ತಾ ಅವ್ನಾಗಲೇ ಟೇಸ್ಟ್ ಕಂಡು ಹಿಡಿದ್ಬಿಟ್ಟ. ಅದಕ್ಕೆ ಮತ್ತೆ ನೆಕ್ಸ್ಟ್ ಕುಡಿಲೇ ಇಲ್ಲ. ಅಷ್ಟೇ, ನಂಗೆ ನೀರಂದ್ರೆ ತುಂಬ ಇಷ್ಟ. ಬಿಡು ಕೆಳಗೆ ಬಿಡು ಕೆಳಗೆ ಬಿಡು, ನಾನು ಆಟ ಆಡ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಇನ್ನೇನು ಅಲ್ಲಿಂದ ನಾವು ಕರ್ಕೊಂಡು ಬೇರೆ ಕಡೆ ಹೋದ್ವಿ. ಅಲ್ಲೆಲ್ಲ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು. ಮತ್ತು ಅವನು ಏನು ತಿನ್ಕೊಂಡು ಹೋಗಿರ್ಲಿಲ್ಲಲ್ವ, ಹೊಟ್ಟೆ ಹಸುವಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಹೋಗ್ಬಿಟ್ಟು ಇಡ್ಲಿ ಕಟ್ಸ್ಕೊಬಂದಿದ್ದೆ. ಇಡ್ಲಿ ಕಟ್ಸ್ಕೊಬಂದು ಅಲ್ಲೇ ಕುಂದಿರ್ಸ್ಬಿಟ್ಟು ತಿನ್ನಿಸಿದ್ವಿ ಆಗಲೇ ಅವನಿಗೆ. ತಿನ್ನಿಸ್ಬಿಟ್ಟು ಡಾಕ್ಟ್ರು ಬರೋದು 9 ಗಂಟೆಗೆ ಅಂತ ಹೇಳಿದ್ರ. ಅವ್ನು ಬಿಡಿ ಬರೋಷ್ಟೊತ್ತಿಗೆ ಟೋಕನ್ ಎಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ತೋರಿಸ್ಕೊಂಡು ಊರಿಗೆ ಬರ್ಬೋದು ಅಂತೇಳ್ಬಿಟ್ಟು ಬೆಳಗ್ಗೆನೇ ನಾವು ಊರಲ್ಲಿ ಬಿಟ್ಟಾಗ 7:15 ಆಗಿತ್ತು. 7:15ಗೆ ಬಸ್ ಹತ್ತಿದ್ವಿ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ 8 ಗಂಟೆ ಆಗಿತ್ತು. ಅದಕ್ಕೆ ಮತ್ತೆ ಅಳ್ತಾ ಇದ್ದಾನೆ, ಅಲ್ಲಿಗೆ ಹೋಗೋಣ ಬಾ ಅಂತೇಳ್ಬಿಟ್ಟು. ಇನ್ನೇನು ಎಲ್ಲ ಡಾಕ್ಟ್ರು ಬಂದರು, ಎಲ್ಲ ತೋರಿಸ್ಕೊಂಡು ಮತ್ತೆ ವಾಪಸ್ ಬರೋಣ ಅಂತ ಬಂದ್ವಿ. ಬೇಗನೆ ಬಂದ್ವಿ ಹೋಗ್ಬಿಟ್ಟು. ಹೆಂಗೋ ಒಂಥರ ನೆಮ್ಮದಿ ಆಯಿತು ನಮ್ಗೆ ಮನೆಗೆ ಬಂದ ತಕ್ಷಣನೇ ಸ್ವಲ್ಪ.
ಹಾಯ್ ಫ್ರೆಂಡ್ಸ್, ಈಗ ಬಂದ್ವಿ ಹಾಸ್ಪಿಟ್ಲಿಂದ. ಬಂದುಬಿಟ್ಟು ಸಿರಪ್ ಎಲ್ಲ ಹಾಕಿ ಮಲಗಿಸಿದ್ದೀನಿ, ಮಲಗ್ತಾ ಇದ್ದಾನೆ. ಆಗಲೇ ಮಲ್ಕೊಂಡ. ಟೈಮ್ ಬಂದುಬಿಟ್ಟು ಆಗಲೇ 11:45 ಆಗಿದೆ. ಏನು ತಿಂದಿಲ್ಲ ಬೆಳಗ್ಗೆ, ಅರ್ಜೆಂಟಲ್ಲಿ ಹಂಗೆ ಹೋದ್ವಿ. ಟೀ ಸಮೇತ ಕುಡಿಲಿಲ್ಲ. ಮತ್ತು ಅಲ್ಲೂ ಎಲ್ಲೂ ಕುಡಿಯೋಕ್ಕೂ ಆಗಲಿಲ್ಲ, ಏನು ತಿನ್ನೋಕ್ಕೂ ಆಗಲಿಲ್ಲ. ಸ್ವಲ್ಪ ಜಾಸ್ತಿ ಹಠ ಮಾಡ್ತಾನೆ ಅಂತ ಹತ್ರ ಹೋದಾಗೆಲ್ಲ. ಎಲ್ಲಾದರೂ ಕರ್ಕೊಂಡು ಹೋಗಲಿ, ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಏನಾದರೂ ಮಾಡಿಬಿಡ್ತಾರೆ ಅಂತ ಭಯ ಪಡ್ತಾ ಇರ್ತಾನೆ. ಅದಕ್ಕೆ ಬೇಗ ಮನೆ ಒಂದು ಸೇರ್ಕೊಂಡ್ರೆ ಸಾಕಂತೇಳ್ಬಿಟ್ಟು ಬೇಗನೆ ಕರ್ಕೊಬಂದ್ವಿ. ಕೆಲಸ ಎಲ್ಲ ಹಂಗೆ ಇದೆ. ಬೆಳಿಗ್ಗೆ ಎದ್ಬಿಟ್ಟು ಟೀ ಸಮೇತ ಕುಡಿಲಿಲ್ಲ, ಹಂಗೆ ರೆಡಿಯಾಗಿ ಹಂಗೆ ಹೋಗಿದ್ವಿ. ಮತ್ತು ಪಾತ್ರೆ ಎಲ್ಲ ಹಂಗಿದೆ, ಪಾತ್ರೆನೂ ತೊಳೆದಿಲ್ಲ, ಏನು ಕೆಲಸನೂ ಏನೂ ಮಾಡಿಲ್ಲ. ಸ್ವಲ್ಪ ಇವಾಗ ಸದ್ಯಕ್ಕೆ ತಿನ್ನೋಕಂತ ಅಲ್ಲಿಂದ ಎಗ್ ರೈಸ್ ಕಟ್ಸ್ಕೊಬಂದಿದ್ದೆ. ಮತ್ತು ನಿಂಬೆಹಣ್ಣೆಲ್ಲ ತಂದಿದ್ದೀನಿ, ಮತ್ತು ಅವ್ನಿಗೆ ಹಣ್ಣು ಇವೆಲ್ಲ ತಗೊಬಂದಿದ್ದೀವಿ. ಇದೆಲ್ಲ ಜೋಡಿಸ್ಬೇಕು. ಮತ್ತು ಪಾತ್ರೆ ಎಲ್ಲ ಹಂಗಿದೆ, ಅವೆಲ್ಲ ತೊಳಿಬೇಕು. ಮನೆ ಕೆಲಸ ಎಲ್ಲ ಹಂಗೆ ಇದೆ ನೋಡಿ. ಬೆಳಗ್ಗೆ ಬಟ್ಟೆ ಎಲ್ಲ ತೆಗಿಬೇಕಾದ್ರೆ ಎಲ್ಲ ಕೆಳಗೆ ಬಿದ್ದೋದ್ವು, ಮತ್ತು ಎಲ್ಲಾದರೂ ಬಿದ್ದೋಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಕೆಳಗೆಲ್ಲ ಹಾಕೋಗಿದ್ದೀನಿ ರಾಶಿನ. ಬಂದಮೇಲೆ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡ್ರೆ ಆಯಿತು. ಫಸ್ಟ್ ಅವನು ಸುಮ್ಮನೆ ಆದರೆ ಸಾಕು ಅನ್ನೋ ಇದಾಗಿತ್ತು. ಎಲ್ಲ ಕಿತ್ತು ಕಿತ್ತು ಬಿಸಾಕ್ಬಿಟ್ಟಿದ್ದೀನಿ ನಾನಂತೂ. ಬಂದಮೇಲೆ ಎಲ್ಲ ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟು ಏನಾದರೂ ತಿನ್ನಬೇಕು, ಹೊಟ್ಟೆ ಹಸಿತಾ ಇದೆ. ಅಲ್ಲೇನಾದ್ರು ತಿನ್ನೋಣ ಅಂದ್ಕೊಂಡು ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ಕಟ್ಸ್ಕೊಬಂದಿದ್ದೀನಿ ಪಾರ್ಸೆಲ್ಲು. ಒಂದು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ನಿಧಾನಕ್ಕೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಿಧಾನ ಕೆಲಸ ಮಾಡ್ಕೋಬೇಕು. ಕೆಲಸ ಅಂತೂ ಬೇಜಾನಿದೆ. ಇವತ್ತು ಮಂಗಳವಾರ ಬೇರೆ, ವಾರ ಬೇರೆ ಮಾಡಬೇಕಿನ್ನ. ನೋಡೋಣ ಇವತ್ತು ಹೆಂಗೆ ಹೋಗುತ್ತೆ ಅಂತೇಳ್ಬಿಟ್ಟು. ಅವ್ನು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಕೆಲಸ ಮಾಡ್ಕೋಬೇಕು ಬೇಗ ಬೇಗ. ನಾನು ನೈಟೆಲ್ಲ ನಿದ್ದೆ ಎಲ್ಲ ಫುಲ್ಲು, ಸುಮ್ಮನೆ ನನಗೆ ತಲೆನೋವು ಬರ್ತಾ ಇದೆ, ಮಲ್ಕೊಂಬಿಡೋಣ ಅನಿಸ್ಬಿಟ್ಟಿದೆ ಸುಮ್ಮನೆ. ಮತ್ತು ಅಂಗಡಿ ಕೂಡ ಓಪನ್ ಮಾಡಿದ್ದೀನಿ, ಬಂದ ತಕ್ಷಣ ಬರ್ತಾ ಇರ್ತಾರೆ ಸುಮ್ಮನೆ. ಇನ್ನೇನು ಅವ್ರನ್ನ ವಾಪಸ್ ಕಳ್ಸೋದಂತ ಹೇಳ್ಬಿಟ್ಟು ಅಂಗಡಿನೂ ಓಪನ್ ಮಾಡಿದ್ದೀನಿ. ನೋಡಬೇಕು ಯಾವ ಥರ ಹೋಗುತ್ತಂತ. ಇನ್ನು ವಾರ ಬೇರೆ ಮಾಡಬೇಕು. ಫಸ್ಟ್ ಏನಾದರೂ ಹೊಟ್ಟೆಗೆ ತಿಂದ್ಬಿಟ್ಟು ನಾನು ನೆಕ್ಸ್ಟ್ ಕೆಲಸಗಳು ಮಾಡ್ಕೊತೀನಿ.
ಪಾರ್ಸೆಲ್ ತಂದಿರೋದನ್ನು ತಿಂದುಬಿಟ್ಟು ತಿನ್ನೋಷ್ಟೊತ್ತಿಗೆ ನನ್ನ ಮಗ ಆಗಲೇ ಜೋಲಿಯಿಂದ ಅಮ್ಮ ಅಮ್ಮ ಅಂತ ಎದ್ಬಿಟ್ಟ. ಹೆಂಗೋ ಸದ್ಯ ತಿನ್ಬೇಕಾದ್ರೆ ಎದ್ದಿರಲಿಲ್ಲ, ತಿಂದು ಆದಮೇಲೆ ಎದ್ದಿದ್ದ. ಇಲ್ಲಾಂದರೆ ಅದನ್ನು ಅರ್ಧಕ್ಕೆ ಬಿಟ್ಟು ಅವನು ಎತ್ಕೋಬೇಕಾಗಿತ್ತು. ಮತ್ತು ಹೊಟ್ಟೆ ಬೇರೆ ತುಂಬ ಹಸಿವಾಗಿತ್ತಲ್ಲ, ಸ್ವಲ್ಪ ಬೇಗ ಬೇಗನೆ ತಿಂದುಬಿಟ್ಟೆ ನಾನು. ನೋಡ್ಬೋದು ಪಾತ್ರೆ ಎಲ್ಲ ಹೊರಗೆ ಇಟ್ಟಿದ್ದೆ. ಮೋಡ ನೋಡಿ ಯಾವ ಥರ ಆಗಿದೆ. ಮಧ್ಯಾಹ್ನ ಫುಲ್ಲು ಮಧ್ಯಾಹ್ನ ಟೈಮಲ್ಲಿ ಇಷ್ಟು ಮೋಡ ಆಗಿದೆ. ಸ್ವಲ್ಪ ಮಳೆ ಜಾಸ್ತಿ ಇದೆ ಈ ಕಡೆ. ಸಾಯಂಕಾಲ ಟೈಮ್ ಆಗ್ತಾ ಆಗ್ತಾ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೆಳಗ್ಗೆ ಟೈಮ್ ಹೆಂಗೋ ಒಂದು ಸ್ವಲ್ಪ ಬಿಸಿಲಿರುತ್ತೆ, ಆಮೇಲೆ ಮಳೆ ಮೋಡ ಥರ ಆಗೋದು ಮತ್ತು ಹನಿ ಬರೋದು ಆ ಥರ ಆಗುತ್ತೆ. ಅದಕ್ಕೆ ಪಾತ್ರೆ ಎಲ್ಲ ಆಗಲೇ ಹೊರಗಡೆ ಹಾಕಿದ್ದೆ, ಎಲ್ಲ ಬೇಗ ತೊಳೆದ್ಬಿಟ್ಟು ಒಳಗೆ ಹೋಗೋಣ ಅನ್ನೋಷ್ಟು ಅನಿಸ್ಬಿಟ್ಟಿದೆ. ಮತ್ತು ಮಳೆ ಬಂದುಬಿಡುತ್ತೇನೋ ಅಂತ ಅಂದ್ಕೊಂಡಿದ್ದೆ. ನೋಡ್ಬೋದು ಆಗಲೇ ಒಂದೊಂದು ಹನಿನೇ ಬರ್ತಾಯಿತ್ತು. ಫೋನ್ ಬೇರೆ ನಾನು ಹೊರಗಡೆ ಇಟ್ಟಿದ್ನಲ್ವ ಅಂಗಳದಲ್ಲಿ, ಮತ್ತು ಎಲ್ಲಿ ನೆಂದೋಗ್ಬಿಡುತ್ತಪ್ಪ ಅಂತ ಭಯ ಅನಿಸ್ಬಿಟ್ಟಿತ್ತು. ಅದಕ್ಕೆ ಬೇಗ ನಾನು ಉಜ್ಜಿ ಪಾತ್ರೆಯಲ್ಲಿ ತೊಳೆದ್ಬಿಟ್ಟು ಬೇಗ ಹೋಗೋಣ ಅಂತೇಳಿ ಫಾಸ್ಟಾಗೆಲ್ಲ ತೊಳಿತಾ ಇದ್ದೆ. ಅಷ್ಟರಲ್ಲಿ ಜೋರಾಗೇ ಹನಿ ಬಂದುಬಿಡ್ತು. ಇನ್ನೇನು ಅದನ್ನು ಮೊಬೈಲ್ ತಗೊಂಡೋಗಿ ಚಪ್ರದ ಕೆಳಗೆ ಇಟ್ಟು ಬಂದೆ ನಾನು, ಮತ್ತು ನೆಂದೋಗ್ಬಿಡುತ್ತೆ ಅಂತೇಳ್ಬಿಟ್ಟು. ನನ್ನ ಮಗ ಬೇರೆ ಮಲ್ಕೊಂಡಿದ್ದೆ, ಮತ್ತು ಅವ್ನು ಸ್ವಲ್ಪ ಸೌಂಡಾದರೆ ಸಾಕು ಹಂಗೆ ಎದ್ಬಿಡ್ತಾನೆ ಅಂತೇಳಿ ನಿಧಾನಕ್ಕೇ ಏನು ಸೌಂಡ್ ಬರ್ದಿದ್ದಂಗೆ ಕೆಲಸ ಮಾಡ್ಕೊತಾ ಇದ್ದೀನಿ. ಅವ್ನು ಭಾಳ ಶಾರ್ಪ್ ಇದ್ದಾನೆ, ಒಂಥರ ತುಂಬ ಚುರುಕು ಅಂತ ಹೇಳ್ಬೋದು ಅವನು. ಒಂಚೂರು ಸೌಂಡ್ ಮಾಡೋಂಗಿಲ್ಲ, ಹಂಗೆ ಎದ್ಬಿಡ್ತಾನೆ ಅವನು, ಅಷ್ಟೊಂದು ಶಾರ್ಪು. ಅದಕ್ಕೆ ಏನೇ ಕೆಲಸ ಮಾಡಿದ್ರೂ ಸ್ವಲ್ಪ ನಿಧಾನಕ್ಕೇ ಮಾಡ್ಕೋಬೇಕಾಗುತ್ತೆ. ಮತ್ತು ಯಾರಾದರೂ ಮಕ್ಕಳು ರೋಡಲ್ಲೆಲ್ಲ ಆಟ ಆಡ್ಬೇಕಾದ್ರೆ ಹಂಗೆ ಕೇಕೆ ಹಾಕೋದು ಆ ಥರ ಮಾಡಿದ್ರು ಕೂಡ ಅವ್ನು ಮಲಗಬೇಕಾದ್ರೆ ನಾನೇ ಹೇಳ್ಬಿಡ್ತೀನಿ. ಅರ್ಥ ಮಾಡ್ಕೊತಾರೆ ಚಿಕ್ಕ ಮಕ್ಕಳಾದ್ರೂ. ಸರಿ ಅಕ್ಕ ಆಯ್ತಕ್ಕ ಅಂತ ನಿಧಾನಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ಅವನು ಒಂದು ಸ್ವಲ್ಪ ಚಿಕ್ಕ ಮಕ್ಳು ವಾಯ್ಸ್ ಕೇಳಿದರೆ ಸಾಕು ಹಂಗೆ ಎದ್ದು ಬಿಡ್ತಾನೆ ಅವನು. ಮತ್ತು ಯಾರು ಆಟ ಆಡೋಕ್ಕೆ ಬಂದಿದ್ದಾರೆ ಅನ್ನೋ ಒಂದು ಇದರಿಂದ ಎದ್ದುಬಿಡ್ತಾನೆ.
ನೋಡ್ಬೋದು, ಚಪ್ಪಲಿ ಕೆಳಗೆ ಇಟ್ಟೆ ಮೊಬೈಲ್. ಮತ್ತು ಮತ್ತೆ ಫುಲ್ಲು ಮಳೆ ಬಂದುಬಿಟ್ರೆ ಮತ್ತೆ ತೊಳೆಯೋಕ್ಕಾಗಲ್ಲ, ಬಂದರೆ ಬರಲಿ ಮಳೆ ಅಂತೇಳ್ಬಿಟ್ಟು ಅಲ್ಲಿ ಹೂವಿನ ಗಿಡ ಇತ್ತಲ್ವ ನಮ್ಮದು, ಅದ್ರ ಕೆಳಗೆ ಹನಿ ಬಂದ್ರೂ ಏನು ಅಷ್ಟೊಂದು ಹನಿ ಬೀಳ್ತಿರಲಿಲ್ಲ. ಅದಕ್ಕೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ಎಲ್ಲ ಬೇಗ ತೊಳಿತಾ ಇದ್ದೀನಿ. ಅಷ್ಟೇ, ಒಂದಿನ ಕೆಲಸ ಮಾಡಲಿಲ್ಲ ಅಂದರೆ ಎಷ್ಟು ಕೆಲಸ ಇರುತ್ತೆ ಮನೆಯಲ್ಲಿ, ಅದೇ ಥರನೇ ನನಗೆ ಇವತ್ತಾಗಿದ್ದು. ಆದರೆ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹೆಂಗಿರುತ್ತೆ ಹಂಗೆ ಹೋಗಬೇಕು. ಎಲ್ಲ ಪರ್ಫೆಕ್ಟಾಗಿ ಮಾಡ್ತೀವಿ ಅಂತಂದರೆ ಸಾಧ್ಯವಿಲ್ದಿರೋ ಮಾತು, ಏನಾದರೂ ಒಂದು ಎಡವಟ್ಟು ಆಗೇ ಆಗುತ್ತೆ, ಅದು ಅನಿವಾರ್ಯ, ಅದಾಗಲೇಬೇಕು. ನಾವು ಏನೇ ಒಂದು ಕೆಲಸ ಮಾಡ್ತೀವಂದ್ರೂ ನಮಗೆ ಅದನ್ನು ಇದೇ ಥರನೇ ನಾನು ನಡ್ಸ್ಕೊಂಡು ಹೋಗ್ಬೇಕು, ಇದೇ ಥರನೇ ಮಾಡ್ಕೊಂಡು ಹೋಗ್ಬೇಕಂದ್ರೆ ಸಾಧ್ಯವೇ ಇಲ್ಲ. ಅದಕ್ಕೆ ಆ ಥರ ಆಯಿತು. ನಾನು ಯಾವಾಗಲೂ ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದು ಮತ್ತು ಸ್ಟವ್ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮಲಗ್ತಾ ಇದ್ದೆ. ಆದರೆ ಏನು ಮಾಡೋದು, 2 ದಿನದಿಂದ ಸರಿಯಾಗಿ ಕೆಲಸಗಳೇ ಮಾಡಿಲ್ಲ ಮನೆಯಲ್ಲಿ. ಎಲ್ಲಂದ್ರಲ್ಲೇ ಸುಮ್ಮನೆ ಚಿಕ್ಕ ಮನೆ ಆಗಿರೋದ್ರಿಂದ ಒಂಥರ ಎಷ್ಟು ಕ್ಲೀನಾಗಿ ಇಟ್ಕೊಂಡು ಎಷ್ಟು ನೀಟಾಗೆಲ್ಲ ಎತ್ತಿಟ್ಟರು ಕೂಡ ಅದು ಒಂಥರ ಕಾಣಿಸ್ತಿರುತ್ತೆ. ಅದಕ್ಕೆ ನಾನು ಅವಾಗಿಂದ ಆವಾಗಲೆಲ್ಲ ಕ್ಲೀನ್ ಮಾಡಿಕೊಂಡು ಇರೋದ್ರಲ್ಲೇ ನಾನು ನೀಟಾಗಿ ಇಟ್ಕೋಬೇಕಂತ ನನಗೆ ಅನ್ನಿಸ್ತಿರುತ್ತಲ್ವ, ಚೆನ್ನಾಗಿ ಇಟ್ಕೊತಾ ಇದ್ದೆ. ಏನು ಮಾಡೋದು, ಮಗನಿಗೆ ಹುಷಾರಿಲ್ದಿರೋ ಕಾರಣ ನಾನು ಆ ಥರ ಎಲ್ಲ ಏನು ಕೆಲ್ಸಗಳು ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ. ಬಿಡು, ಮಾಡ್ಕೊಂಡ್ರಾಯ್ತು, ಅವ್ನ ಕೈ ಬಿಟ್ಟರಾಯ್ತು, ಅವ್ನ ಕೈ ಬಿಟ್ಟ ಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕೆಲಸ ಎಲ್ಲ ಹಂಗೆ ಪೆಂಡಿಂಗ್ ಇಟ್ಟಿದ್ದೆ. ಆದರೆ ಬಂದ ತಕ್ಷಣನೇ ನಾನು ಫಸ್ಟು ಹೊಟ್ಟೆ ತುಂಬಿಸ್ಕೊಬಿಟ್ಟು ಆಮೇಲೆ ಆ ಪಾತ್ರೆ ಎಲ್ಲ ಹೊರಗೆ ಇಟ್ಬಿಟ್ಟು ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಅಲ್ಲೇ ಇಟ್ಟಿದ್ದೆ. ಮತ್ತು ಇವಾಗ ಬಂದು ಗ್ಯಾಸ್ ಎಲ್ಲ ಉಜ್ತಾ ಇದ್ದೀನಿ. ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ರೆ ಒಂದು ಕೆಲಸನೇ ಮುಗೀತು. ಮತ್ತು ಎಲ್ಲ ಒರೆಸಿ ಮತ್ತು ನೆಲ ಕೂಡ ಒರೆಸ್ಬಿಟ್ಟೆ ನಾನು. ನೆಲ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸಗಳು ನೋಡ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಬಂದಿದ್ದರು. ಅತ್ತಿಗೆ ಅಂದರೆ ನಮ್ಮ ಚಿಕ್ಕಮ್ಮನ ಸೊಸೆ ಬಂದಿದ್ದರು. ನಮ್ಮಮ್ಮ ಇದ್ದಾರಲ್ವ, ಅವ್ರ ತಂಗಿ ಸೊಸೆ ಬಂದಿದ್ದರು. ಅವಳೆ, ನಾನೇನು ಅತ್ತಿಗೆ ಅನ್ನಲ್ಲ ಅವಳನ್ನ, ಅವಳು ನನ್ನ ಫ್ರೆಂಡೇನೆ. ನಾವಿಬ್ಬರು ಒಂದು ಕ್ಲಾಸ್ಮೇಟು, ಅಂದರೆ PUC classmate. PUCಲಿ ಜೊತೆಗೆ ಓದಬೇಕಾದ್ರೆ ಅವಳು ನನಗೆ ಫ್ರೆಂಡು. ಹಾಗಾಗಿ ಮತ್ತು ನಮ್ಮಣ್ಣ ಹಂಗೆ ಇಷ್ಟಪಟ್ಟು ಅವರು ಮದುವೆ ಮಾಡಿಕೊಂಡ್ರು. ಇವಾಗ ಅವ್ರು ಆಂಧ್ರದಲ್ಲಿದ್ದಾರೆ. ಇಲ್ಲೇ ಇದ್ದರು ಮುಂಚೆನೇ, ಈಗ ನಮ್ಮೂರಲ್ಲೇ ಇದ್ದರು. ಇವಾಗ ಅಲ್ಲಿದ್ದಾರೆ, ಅವ್ರ ಊರಲ್ಲಿ, ಸ್ವಂತ ಊರಲ್ಲಿದ್ದಾರೆ. ಅದಕ್ಕೆ ಬಂದಿದ್ಲು, ಏನೋ ಕೆಲಸ ಇದೆ ಅಂತೇಳ್ಬಿಟ್ಟು ಬ್ಯಾಂಕಲ್ಲಿ. ಮತ್ತು ಇದೇನೋ ಆಧಾರ್ ಕಾರ್ಡ್ ಅವೇನೋ ಎಲ್ಲ ಹುಡುಕ್ತಾ ಇದ್ಲು, ಹುಡುಕೊಳ್ಳಿ ಅಂತೇಳಿ. ಮತ್ತು ನಾನು ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಬೆಳಗ್ಗೆ ಬಟ್ಟೆ ಎಲ್ಲ ಎಲ್ಲ ಕಿತ್ತು ಕಿತ್ತು ಹಾಕೋಗಿದ್ಬಿಟ್ಟಿದ್ನ, ನಾವೆಲ್ಲ ಮತ್ತೆ ಜೋಡಿಸ್ತಾ ಇದ್ದೀನಿ. ಎಷ್ಟೇ ನೀಟಾಗಿ ಜೋಡಿಸಿ ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ಒಂಥರ ಕಾಣಿಸ್ತಿರುತ್ತೆ. ನಾನು ಒಂದು ಡ್ರೆಸ್ ತಗೊಳಕ್ಕೆ ಹೋದ್ರೆ ಎಲ್ಲ ಬೀಳ್ತಿರುತ್ತೆ. ಮತ್ತು ನಮ್ಮ ಬೆಕ್ಕು ಬೇರೆ ಇದೆ ಅಲ್ವಾ, ಆ ಬೆಕ್ಕು ಒಂದು ಸ್ವಲ್ಪ ಎಲ್ಲ ಬೀಳಿಸ್ತಾ ಇರುತ್ತೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇರೋದ್ರಲ್ಲೇ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಎಲ್ಲ ಮಡಚಿ ನೀಟಾಗಿ ಇಟ್ಟೆ. ಮತ್ತು ನನ್ನ ಮಗನ ಸಮೇತ ಎಲ್ಲ ಅವನಿಗೆ ಎಕ್ಸ್ಟ್ರಾ ನಾನು ಬಟ್ಟೆ ತೊಗೊಂಡು ಹೋಗ್ತೀನಲ್ಲ, ಎಲ್ಲಾದರೂ ಹೋಗಲಿ ಅವ್ನ ಜೊತೆ ಒಂದೆರಡು ಜೊತೆ ಬಟ್ಟೆ ಇಟ್ಕೊಂಡು ಹೋಗ್ತೀನಿ. ಹಿಂಗೆ ಹೋಗಿ ಹಿಂಗೆ ಬರ್ತೀವಂದರೂ ಕೂಡ ನನ್ನ ಬ್ಯಾಗಲ್ಲಿ ಯಾವಾಗಲೂ ಒಂದೆರಡು ಜೊತೆ ಇದ್ದೇ ಇರುತ್ತೆ ಎಕ್ಸ್ಟ್ರಾ. ಅವನವೆಲ್ಲ ಇಟ್ಕೊಂಡಿದ್ನ, ಅದಕ್ಕೆ ಅವೆಲ್ಲ ಅವನವು ಕೂಡ ಕಿತ್ತು ಕಿತ್ತು ಬಿಸಾಕ್ಬಿಟ್ಟಿದೆ ಎಲ್ಲ. ಅವನ್ನೆಲ್ಲ ಜೋಡಿಸಿ ಮತ್ತು ನನ್ನ ಬಟ್ಟೆ ಎಲ್ಲ ಜೋಡಿಸ್ಬಿಟ್ಟು ನೀಟಾಗಿ ಮತ್ತು ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ನೆಲ ಎಲ್ಲ ಒರೆಸಿದ್ದೆ ಆಗ್ಲೇನು. ಮತ್ತು ಇವಾಗ ಪಾತ್ರೆ ಎಲ್ಲ ತಂದುಬಿಟ್ಟು ಜೋಡಿಸ್ತಾ ಇದ್ದೀನಿ. ಅವಳು ನಮ್ಮ ಫ್ರೆಂಡ್ ಬೇರೆ ಬಂದಿದ್ಲಲ್ವ, ಅಂದರೆ ನಮ್ಮ ಅತ್ತಿಗೆ ಬಂದಿದ್ಲಲ್ವ, ಪಾಪ ಎಷ್ಟೊತ್ತಾಯ್ತು ಬಂದುಬಿಟ್ಟು ಅಂತೇಳ್ಬಿಟ್ಟು ಟೀ ಮಾಡಿದೆ. ನನಗೂ ಬೆಳಗ್ಗೆ ಟೀ ಕುಡ್ದೋಗಿರ್ಲಿಲ್ಲ ಅಲ್ವಾ, ಅದಕ್ಕೆ ನನಗೊಂಥರ ತಲೆನೋವು ಬಂದಿತ್ತು. ಮತ್ತು ಒಂಥರ ಮೈಂಡೆಲ್ಲ ಒಂಥರ ಅಪ್ಸೆಟ್ ಆಗಿಬಿಟ್ಟಿತ್ತು ನನಗೆ. ಟೀ ಕುಡಿಯೋವರೆಗೂ ನನಗೆ ಒಂಥರ ಮಂಕಾಗ್ಬಿಟ್ಟಿದ್ದೆ ನಾನು. ನಾನು ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು 4 ಸತಿ ಆದರೂ ಟೀ ಕುಡಿತೀನಿ, ನಂಗೆ ಬೇಕೇ ಬೇಕು. ಅದಿಲ್ಲಾಂದರೆ ನನಗೆ ಮೈಂಡು ಓಡಲ್ಲ, ಮತ್ತು ನನ್ನ ಕೆಲಸದಲ್ಲಿ ಚುರುಕು ಇರಲ್ಲ ನಾನು. ಅದಕ್ಕೆ ಹೆಂಗೋ ಬಿಡು ಅವರು ಬಂದಿದ್ದಾರೆ ಅಂತೇಳ್ಬಿಟ್ಟು ನಾನು ಮುಂಚೆನೇ ಟೀ ಎಲ್ಲ ಕಾಯಿಸ್ಬಿಟ್ಟು ಮತ್ತು ಆ ಪಾತ್ರೆ ಎಲ್ಲ ತೊಳೆದು ಇವಾಗೆಲ್ಲ ತಗೊಬಂದೆಲ್ಲ ಜೋಡಿಸ್ತಾ ಇದ್ದೀನಿ. ಬಂದಿದ್ಲು, ಮತ್ತು ನಾವು ಮಾತಾಡ್ಕೊಂಡು ಇದ್ವಿ. ನಾವು ಕ್ಲೋಸಾಗಿ ಮಾತಾಡ್ತೀವಿ, ಏನೇ ವಿಷಯ ಆಗಲಿ ಅವಳು ನನ್ನ ಹತ್ರ ಶೇರ್ ಮಾಡ್ಕೊತಾಳೆ, ಮತ್ತು ನಾನು ಏನಾದರೂ ವಿಷಯ ಆಗಲಿ ಅವಳ ಹತ್ರ ಶೇರ್ ಮಾಡ್ಕೊತೀನಿ. ಯಾಕೆ ಏನಾಯಿತು ಅಂತ ಕೇಳ್ತಾಯಿದ್ಲು. ಹೇಳ್ತಾ ಇದ್ದೆ ಈ ಥರ ಗುಂಡನಿಗೆ ಹುಷಾರಿರಲಿಲ್ಲ, ಅವನು ತುಂಬ ಹಠ ಮಾಡ್ತಾಯಿದ್ದ ಅಂತ. ಮತ್ತು ಅವಳು ಹೇಳ್ತಾಯಿದ್ಲು ಎಲ್ಲನೂ ಹೋಗಿ ತೋರಿಸೋದು, ಮತ್ತು ಏನಾನ ತಾಯ್ತ ಪಾಯ್ತ ಹಾಕ್ಸೋದು ಅಂತ ಎಲ್ಲ ಮಾಡಿದ್ದೀವಿ, ಮಾಡೋದೆಲ್ಲ ಮಾಡಿದ್ದೀವಿ ಅಂತ ಹೇಳ್ತಾಯಿದ್ದೆ ನಾನು. ಮತ್ತು ಕೇಳ್ತಾಯಿದ್ದೆ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಹೆಂಗಿದ್ದಾರೆ ಅಂತ. ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮಾತಾಡಿಬಿಟ್ಟು ಅವಳು ಇರು ಅಂತಂದೆ, ಹೋಗ್ತೀನಿ ಮತ್ತು ಊರಿಗೆ ಹೋಗ್ಬೇಕಂತೇಳ್ಬಿಟ್ಟು ಮತ್ತು ನಮ್ಮ ತಂಗಿಯರ ಊರಿಗೆ ಹೋದ್ಲು. ಅಲ್ಲಿ ಹೋಗಿ ಒಂದು ನೈಟ್ ಉಳ್ಕೊಂಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಹೋಗ್ತೀನಿ ಅಂತ. ಏನು ಮಾಡೋದು, ಅವನದು ಒಂದು ಸ್ವಲ್ಪ ಪ್ರಾಬ್ಲಮ್ಮು, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ಮಕ್ಕಳೇ ಒಂದೊಂದು ಥರ. ಅದರಲ್ಲಿ ನನ್ನ ಮಗನೇ ಒಂಥರ ಡಿಫ್ರೆಂಟ್ ಅಂತ ಹೇಳಿದ್ರು ತಪ್ಪೇನಿಲ್ಲ. ಅವನು ಒಂದು ಸ್ವಲ್ಪ ಏನಾದರೂ ಆದರೆ ಅವ್ನು ತಡ್ಕೊಳೋ ಶಕ್ತಿ ಇಲ್ಲ ಅವನಿಗೆ. ಒಂಥರ ತುಂಬ ಹಠ ಮಾಡೋದು, ತುಂಬ ಅಳೋದು, ತುಂಬ ಒಂಥರ ವಿಚಿತ್ರ ವಿಚಿತ್ರ ಆಡ್ತಾ ಇರ್ತಾನೆ. ಎಲ್ಲ ಆಸ್ಪತ್ರೆಗೂ ತೋರಿಸಿದ್ರು ಕೂಡ ಅವನು ಅಷ್ಟೇ. ಏನಿದ್ರು ದೇವರು ಅದು ಇದು ಅಂತ ಅಂದ್ಕೊಂಡು ನಾವು ಇದಾಗಬೇಕಷ್ಟೇ. ಎಲ್ಲ ತೋರಿಸಿದ್ದೀವಿ, ಮತ್ತು ತೋರಿಸ್ಕೊಬಂದ್ವಿ. ಟಾನಿಕ್ಕು ಎಲ್ಲ ಹಾಕ್ಬಿಟ್ಟು ಮಲಗಿಸಿದ್ದೆ, ಚೆನ್ನಾಗಿ ಮಲ್ಕೊಂಡಿದ್ದೆ. ಸಂಜೆವರೆಗೂ ಚೆನ್ನಾಗಿ ಮಲ್ಕೊಂಡಿದ್ದೆ. ಮತ್ತು ಮಂಗಳವಾರ ಆಗಿರೋದ್ರಿಂದ ಒಂದು ತಾಯ್ತನೂ ತೊಗೊಬಂದಿದ್ವಿ ಹೆಂಗನ ಆಗಲಿ ಅಂತೇಳ್ಬಿಟ್ಟು. ಮತ್ತು ಎದ್ದ ತಕ್ಷಣ ನಮ್ಮ ಚಿಕ್ಕಮ್ಮನೇ ಅವ್ನಿಗೆ ಊಟ ಮಾಡಿಸಿ, ಸ್ನಾನ ಮಾಡಿಸ್ಬಿಟ್ಟು ಎಲ್ಲ ಅವ್ನಿಗೆ ಏನು ಇದು ಮಾಡಬೇಕು ಎಲ್ಲ ಮಾಡಿತ್ತು. ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆದ, ಚೆನ್ನಾಗಿ ಆಟಾಡ್ಕೊಂಡು ಚೆನ್ನಾಗಿದ್ದ. ಇಲ್ಲಿ ನೋಡ್ಬೋದು ನಮ್ಮೂರ ಕಡೆ ಈ ಥರ ಪೇಪರ್ ಅವಲಕ್ಕಿಯೆಲ್ಲ ಮಾರ್ಕೊ ಬರ್ತಾರೆ. 100 ರೂಪಾಯಿಗೆ ಬಂದುಬಿಟ್ಟು 5 ಸೇರು 6 ಸೇರು ಆ ಥರ ಎಲ್ಲ ಕೊಡ್ತಾಯಿದ್ರು. ನಾನು ಒಂದು 100 ರೂಪಾಯಿಗೆ ತೊಗೊಂಡೆ. ನನಗೆ ಬಂದುಬಿಟ್ಟು ಒಂದು 7 ಸೇರಿತ್ತು ಲಾಸ್ಟಲ್ಲಿ. ತಗೊಬಿಡಮ್ಮ, ಇನ್ನು ಯಾರು ತೊಗೊಳಲ್ಲ, ಮೊನ್ನೇನು ಖಾಲಿ ಚೀಲ ತಗೊಂಡು ಹೋಗ್ತೀನಿ, ಮತ್ತು ಇನ್ನೊಂದು ತೊಗೊಂಡು ನಾನು ಎಲ್ಲಿ ಹೋಗೋಣ ಅಂತಂದರು. ಎಲ್ಲರೂ ತೊಗೊಂಡ್ರಲ್ವ, ಇರಲಿ ಬಿಡಂತ ನಾನು ಒಂದು 7 ಸೇರು ತೊಗೊಂಡೆ. ಅವೆಲ್ಲ ಬಾಕ್ಸೆಲ್ಲ ಮುಂಚೆ ಒಂದು ತೊಳೆದಿಟ್ಟಿದ್ದೆ, ಅದ್ರಾಗೆಲ್ಲ ಹಾಕ್ಬಿಟ್ಟು ಇಟ್ಟರೆ ಮತ್ತು ಯಾವಾಗ ನಾವು ನನ್ನ ಮಗ ಚೆನ್ನಾಗಾದಾಗ ಅದನ್ನೆಲ್ಲ ಖಾರ ಹಚ್ಚಿಟ್ಟರೆ ಚೆನ್ನಾಗಿ ತಿಂತಾನೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಬಾಕ್ಸ್ಗೆಲ್ಲ ತುಂಬಿ ಎತ್ತಿಡ್ತಾಯಿದ್ದೀನಿ. ಈ ಫ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ವೀಡಿಯೋನ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಇದೇ ರೀತಿ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪರವಾಗಿಲ್ಲ, ಎಲ್ಲರೂ ವೀಡಿಯೋಸ್ ನೋಡ್ತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ. ಮತ್ತು ಸಬ್ಸ್ಕ್ರೈಬು ಮಾಡ್ಕೊತಾ ಇದ್ದೀರಾ, ನೋಡಿಬಿಟ್ಟು ತುಂಬ ಖುಷಿಯಾಗುತ್ತೆ. ನನಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಅದೇ ಸ್ವಲ್ಪ ನನ್ನ ಮಗನಿಂದ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ರೀಸನ್ ಇಲ್ಲ. ಆದಷ್ಟು ನಾನು ಕೂಡ ನಿಮ್ಗೆ ರಿಪ್ಲೈ ಮಾಡ್ತೀನಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ.